ಶಂಭೋ ಶಿವ ಶಂಭೋ. ಇವತ್ತು ಯಾಕಂದ್ರೆ ಒಂದು ಯಾವ ಮನೆ ಕೆಲಸ ಆಗಬೇಕು ಇವತ್ತು. ಯಾರು ಮತ್ತಿದ್ರು ಕೆಲಸ ಆಗಂಗೆ ಕಾಣ್ತೈತಿ ನೋಡಂಗಿಲ್ಲ. ಆಗಂಗೆ ಕಾಣ್ತೈತಿ. ಯಾರಿದಿರುವ ಒಳಗ? ಯವ್ವ ತಾಯಿ ಹೊರಗೆ ಬಾರ ಯವ್ವ ತಾಯಿ. ಮುಂದಾಗೋದು ಹಿಂದಾಗೋದು ಹಿಂದಾಗಿದ್ದು ಮುಂದಾಗಿದ್ದು ಏನಾಗಿದ್ದಿದ್ರು ನಾವೆಲ್ಲ ಹೇಳ್ತೀವಿ ಯವ್ವ ತಾಯಿ. ಬಾಗಲ ತೆಗಿ ಪಟ್ನ ಸಟ್ನ ಬಂದಿನ ಈಗ. ಈಗ ನೀ ಬಡಗರಿ ತೆಗೆದ್ರ ನಾ ತಡಗ್ಗನಿ ಹೇಳಿದ್ ಏನಿದ್ರು ಹಕ್ಕಿಕತ್ತಿ ಹೇಳಿ ಹೋಗ್ಬಿಡ್ತೀನಿ ನಾನು.
ಅಯ್ಯೋ, ಯಾರ್ರಿ ಅನ್ನದ?
ನೋಡಮ್ಮ ತಾಯಿ, ನಾವು ತಿಳ್ಕೊಳ್ಳೋದು ಉಳ್ಗೊಳ್ಳೋ ಸ್ವಾಮಿಗಳು ನಾವು. ಏನಮ್ಮ, ರಾತ್ರಿ ಕನಸಿನಾಗ ನಿನ್ನ ಮನೆಯ ಸಮಸ್ಯೆ ಈ ರೀತಿ ಇದೆ ಅಂತೇಳಿ ನನಗೆ ಬಂದು ಕನಸಿನಾಗ ಹಕ್ಕಿ ತೋರಿದ್ದಕ್ಕ ನಿನ್ನ ಮನೆಗೆ ಬಂದಿನಮ್ಮ. ನಾ ಈಗ ನಿನ್ನ ಸಮಸ್ಯೆ ಏನಿದ್ದು ನಾನು ಬಗೆಹರಿಸಿ ಹೋಗಕ್ಕೆ ಬಂದಿನಮ್ಮ. ನೀ ಹೂ ಗುರುಜಿ ಒಳಗೆ ಬಾ ಒಂದ್ ಹೆಜ್ಜೆ ಇಟ್ಟು ಅಂತ ಹೇಳಿದಂದ್ರ ನಾ ಏನಿದ್ದಿದ್ ನಿನಗೆ ಪೂರಾ ಕೊಲ್ಲಂ ಕೊಲ್ಲ ಬಿಡಿಸಿ ಹೇಳಿ ಹೋಗ್ತೀನಿ ತಾಯಿ ನಾನು. ನೋಡಮ್ಮ, ನಿನ್ನ ಮನಸ್ಸಿನ ಇಚ್ಛೆ ನನ್ನ ಮುಂದೆ ಬಾಯಿ ಬಿಚ್ಚಿ ಹೇಳಿ.
ಅಯ್ಯೋ ಗುರುಜಿ, ನಂದು ಮಕ್ಕಳ ಭಾಗ್ಯನೇ ಇಲ್ಲ ಗುರುಜಿ.
ಎಷ್ಟು ವರ್ಷ ಆಯ್ತಮ್ಮ ಮದುವೆಯಾಗಿ?
ನಾಲ್ಕು ವರ್ಷ ಆಯ್ತಾ ಗುರುಜಿ. ಗುರುಜಿ, ನಲ್ವತ್ತು ವರ್ಷನೊಳಗ ನಾಲ್ಕು ಅವಳಿ ಜವಳಿ ಮಕ್ಕಳಾಗಂತ ಆಶೀರ್ವಾದ ಮಾಡ ಗುರುಜಿ.
ಆಯ್ತಮ್ಮ, ನಾ ಹೇಳಬೇಕಾಗಿದ್ದು ಅದೇ, ನೀ ಕೇಳಿದ್ದು ಅದೇ. ಆಯ್ತು, ಸಂತಾನ ಪ್ರಾಪ್ತಿರಸ್ತು.
ಆಯ್ತು ಗುರುಜಿ.
ಹ್ಮ್ ಅಲ್ಲಮ್ಮ, ಎಲ್ಲಿಗೆ ಯಜಮಾನ್ರು?
ಯಜಮಾನ್ರ ಡ್ಯೂಟಿ ಹೋಗ್ಯಾರ ಗುರುಜಿ.
ಎಷ್ಟು ಜನ ಅಮ್ಮ ಮನೇಲಿ ಇರೋದು?
ನಾನು ನಮ್ಮ ಯಜಮಾನ್ರು ಇಬ್ಬರೇ ಇರ್ತೀವಿ ಗುರುಜಿ.
ಸರಿ, ಮನೆ ಕ್ಯಾಮ್ರಾ ಗಿಮ್ರಾ ಏನಿದೆ ನಮ್ಮ?
ಯಾಕೆ ಗುರುಜಿ ಅವೆಲ್ಲ?
ಇಲ್ಲಮ್ಮ, ಸುಮ್ಮನೆ ಕೇಳಿದಮ್ಮ ನೀನು.
ಹೌದಾ ಗುರುಜಿ, ನಮ್ಮ ಮನೆಯಲ್ಲ ಅಂಥದ್ದೇನಿಲ್ಲ ಗುರುಜಿ.
ಸರಿ ಅಮ್ಮ, ಹಾಂ ಬರ್ಲಮ್ಮ ನಾವು.
ಸರಿ. ಹಾಂ ಗುರುಜಿ, ಇಂಥವೆಲ್ಲ ಬರ್ತಾವ್ರೆ ಎಲ್ಲ ಮತ್ತೆ ಇದು ಮಾಡ್ಕೊಂಡು ಹೋಗ್ತಾರೆ.
ಹೌದು, ಇಲ್ಲೇನು ಬಂದೈತೆ ನಮ್ಮ ಬಂತು. ಇದು ಒಂದ ಮನೆ ರಾತ್ ಕೆಲಸ, ಮತ್ತು ಇದ್ರ ಜೋಡಿ ಇನ್ನೊಂದಾದ್ರೆ ಬರೋಬ್ಬರಿ ಆಕೈತಿ.
ಇಲ್ಲಾರೆಲ್ಲ ಪದ್ಧತಿ ಕಡ್ಯಾಕಾಯ್ತು, ಆದ್ರೆ ನೀರ ಒಂದು ಇದ್ದಿದ್ದಿಲ್ಲ. ಇರ್ಲಿ ತಡಿ, ಇರ್ಲಿ. ಇಲ್ಲಿ ಯಾರಾದ್ರ ನೋಡು ಮನ್ಯಾಗ. ಯವ್ವ ತಂಗಿ, ಯಾರಾದ್ರ ಮನ್ಯಾಗ? ಬರ್ರಿ ಹೊರಗೆ ಬರ್ರಿ ಯವ್ವ, ಜಾತಕ ನೋಡ್ದಂಗೆ ಹೇಳ್ತೀನಿ, ಹೊರಗೆ ಬರ್ರಿ.
ಹ್ಮ್ ಯಾರು ನೀವು?
ಯಾರಾದ್ರಪ್ಪ? ನಾವು ಆಂಧ್ರಲಿಂದ್ರ ಆಂಧ್ರದ ಬಾಬಾ ಬಂದೀವಿ. ನಿಂದ ಏನ್ ಸಮಸ್ಯೆ ಇದ್ರೆ ಹೇಳ್ತೀವಿ. ಯಾರದ್ರ ಮನ್ಯಾಗ ತಮ್ಮ?
ಯಾರು ಇಲ್ರಿ.
ಎಷ್ಟ್ ಬಂದಿರ್ತೀರಪ್ಪ ಮನ್ಯಾಗ?
ನಾಲ್ಕು ಮಂದಿ ಇರ್ತೀವಿ.
ಹ್ಮ್ ಎಲ್ಲಿ ಯಾರ ಮನ್ಯಾಗ?
ಮನೆಯವ್ರವ್ರು ಎಲ್ಲೇ ಹೋಗ್ಯಾರ.
ಮತ್ತೆ ಈ ಮನಿಗೆ ಪನಿಗೆ ಏನ್ರ ಕ್ಯಾಮ್ರಾ ಪಾಮ್ರಾ ಅದಾವ ಇಲ್ಲಿ?
ಇಲ್ರಿ.
ಇಲ್ಲ. ಹ್ಮ್ ಆಯ್ತು ಆಯ್ತಪ್ಪ. ಹಾ, ಓಂ ನಮಃ ಶಿವಾಯ. ಮುಚ್ಚಪ್ಪ ಬಾಗ್ಲ ಮುಚ್ಚ. ಸಂಜಿಕೆಲ್ಲ ಸತ್ಯನಾಸ್.
ಹತ್ರಿ ಚಾದರ ತಂಡ ತಂಡ ಹತ್ತಂಗಿಲ್ಲ, ಬ್ಯಾಸ್ಗ್ಯಾಗ ಕಾವಂಗಿಲ್ಲ. ಏನ್ ಚಿಗಾವ್? ಏ ಬಾಳ ಸಸ್ತಾವ, ಮಸ್ತ್ ಅದಾವ ಚಿಗಾವ. ಬಾಳ ಚೀಪ್ ರೇಟ್ ಸೊಲ್ಲಾಪುರ ಚಾದರ.
ಹೆಂಗ್ ಒಂದ್ ಕೊಡ್ತಿ ಚಾದ?
ಒಟ್ಟ ಐದ್ನೂರು ರೂಪಾಯಿ ಒಂದ್ ಚಿಗಾವ್. ಒಟ್ಟ ತಂಡ ತಂಡ ಹತ್ತಂಗಿಲ್ಲ, ಬ್ಯಾಸ್ಗ್ಯಾಗ ಕಾವಂಗಿಲ್ಲ. ಈಗರೆ ಮಣ್ಣು ಹೋಗಿ ಬಬಲೇಶ್ವರ ಕ್ಯಾಪಿ ಕ್ರಾಶಸ್ ತಕೊಂಡ್ ಬಂದನ
ಕೊಡದ್ರ ಹೇಳ ಅಯ್ಯಪ್ಪ, ಅಣ್ಣ ಹಿಂಗ್ಯಾಕ್ ಮಾಡ್ತಿ?
ಚಿಗಾವ್. ನನಗೂ ಬೇಡ ನಿನಗೂ ಬೇಡ, ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡು.
ಹಾ ಏಪ್ಪ ಹಂಗ್ ಮಾಡ್ಬೇಡ, ಕೊಡೋದಿತ್ತಂದ್ರ ಒಂದ್ ಮಾತು ಹೇಳಿ ಸಿಟಿ ಬರ್ಬೇಡ.
ಏ ಹಾ ಏನ್ ಚಿಗಾವ್ ದಂಡ ಆಯ್ತು ಚಿಗವ.
ಎರಡ್ ನೂರ್ ರೂಪಾಯಿ ಕೊಡ್ತೇನೆ ನೋಡು, ಕೊಟ್ರ ಕೊಡು, ಇಲ್ಕಂದ್ರ ಹೋಗು.
ಏ ಚಿಗವ್ ಚಿಗವ್ ನಮಗೂ ಬೇಡ ನಿನಗೂ ಬೇಡ. ಲಾಸ್ಟ್ ಒಂದ್ ಮಾತು ಹೇಳ್ತ ನಾಟಕ ತಗೋತಿದ್ರ ತಗೋ ಸಿಗವ್.
ನಾಲ್ಕುನೂರು
ನಾಲ್ಕನೂರು ರೂಪಾಯಿ ಕೊಟ್ಬಿಡ್ ಚಿಗವ್.
ನಾಲ್ಕುನೂರು
ಹಾ ಚಿಗವ್, ನಾಲ್ಕನೂರು ರೂಪಾಯಿ. ನನಗೂ ಪುರೋಟಿಲ್ ಚಿಗವ್, ಆದ್ರೂ ಬಾಣಿಗೆ ನಿಂದ ಐತೆ ಹೇಳಿ ಬೇಡ ನೋಡ್ ಚಿಗವ್ ಲಾಸ್ಟ್.
ಬೇಡ, ನೂರ್ ಆಗೋದಿಲ್ಲ. ಆಯ್ತು ಆಯ್ತು ಬೇಡ.
ಮತ್ತೆ ಮತ್ತೆ ಏನ ಮನಿ ಕ್ಯಾಮ್ರಾ ಪಾಮ್ರಾ ಏನ್ ಕುಣ್ಸಿರ್ನ?
ಏನೂ ಇಲ್ಲ ಯಪ್ಪ, ಹರಕ ಪತ್ರಾಸ್ತದಕ್ಕೆ ಬಡ್ಕೊಂಡು ಕೂತೀವಿ ನಾವೇ.
ಮತ್ ಮನ್ಯಾಗ ಎಷ್ಟ್ ಮಂದಿ ಇದ್ರಿ ಚಿಗವ?
ನಾಲ್ಕೈದು ಮಂದಿ ಅದೇ ಯಪ್ಪ, ನಾವು ಬಡವ್ರು ಅದೇ ದುಡ್ಕೋತಿಲ್ಲವ್ರು.
ಹೆಂಗ್ ಚಿಗವ್ ಮತ್ ಬೇಕೋ ಬೇಡ? ನಾಲ್ಕನೂರು ನೋಡ್ ಲಾಸ್ಟ್ ಒಂದ್ ಭಾರಿ ಹೊಸ ನೋಡ್ ನೋ ನೋಡ್ ಒಂದ ಮಾತ್ ಚಿಗವ.
ಬ್ಯಾಡ ಯಪ್ಪ, ಹೋಗು, ಬ್ಯಾಡ ಬ್ಯಾಡ ಹೋಗು, ನಮ್ ಕೊಟ್ಟೆ ಎಲ್ಲ ತಗೊಂಡೆ ಹೋಗಂತ. ಏ ಯಪ್ಪ, ಏನ್ ನೋಡ್ಲಾಕತ್ತಿ ಮನ್ಯಾಗ ಅಡಿಗೆ ಹಾಕಿ ಹೋಗು ಯಪ್ಪ, ಹೋಗ ಯಪ್ಪ, ಏನ್ ನೋಡ್ಲಾಕತ್ತಿ?
ಯಾರು ಚಾದರ್ ಚಾದರ್.
ಆವು ಮನಿ ಇಲ್ಲ ಮಣ್ಣಿ ಇಲ್ಲ ಇಂತಲ್ಲಿ ಬಂದೀವಿ ನಾವು ಈ ಊರಾಗ. ಹಾ, ಇಲ್ಲೊಂದ್ ಎರಡ್ ಮನಿ ಅದಾವ ನೋಡೋಣ. ಆ ಕುರ್ಚಿ ರೀ, ಕುರ್ಚಿ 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 ರೀ. ಹಾ ಅಣ್ಣ, ಕುರ್ಚಿ ಏಳ್ನೂರು ರೂಪಾಯಿ ಕೊಂದಣ ಬಾ ಅಂತಡಿ ಅಣ್ಣ. ಇವು ಕುರ್ಚಿ ಹಾಗಾದಿಲ್ಲ, ಸೋಲಾಪುರ ಕುರ್ಚಿ ಅದಾವ, ಮೂಡಿದ್ರು ಒಗದ್ರು ಮುಡಿಯಂಗಿಲ್ಲ. ಏಳ್ನೂರು ರೂಪಾಯಿ ಕೊಂದೋಣ ನೋಡ.
ಅದಾವಪ್ಪ.
ಸಾಲ ಅಣ್ಣ ನೋಡ್ಲೆ, ಒಗದ್ರ ಮುರಿಯಂಗಿಲ್ಲ, ಹಿಂಗ ಎತ್ತಿದ್ರೆ ಮುರಿಯಂಗಿಲ್ಲ.
ಕೂತ್ರು ಮುರಿತಾವನ.
ಏ ಒಗದ್ರ ಮುರಿಯಲ್ಲ, ಕೂತ್ರ ಹೆಂಗ್ ಮುರಿತಾವ? ಕೂತ್ ನೋಡ್ನ, ಕುಂದ್ರ ನಾನಿ ಕೂತ್ ನೋಡ್ನ ಹೆಂಗ್ ಮುರಿತಾವ.
ಮುರಿದಿತ್ತಪ್ಪ.
ಯಾ ಕುಂದ್ರ ಒಪ್ಪಣ.
ನೋಡಪ್ಪ, ಮುರಿದಿತ್ತು.
ಸಾದಾ ಅಲ್ಲ, ಸೋಲಾಪುರ್ ಕುರ್ಚಿ ಅದಾವ
ಹೌದಪ್ಪ.
ಅಣ್ಣ.
ಹಾ,
ಹಂಗ ಕುರ್ಚಿ ಹೆಂಗ್ ಬೇಕಾ ಬೇಡ
ಬೇಕು ಬಿಡು. ಅದ್ರ ಏನಪ್ಪ, ಅದು ಏಳ್ನೂರು ರೂಪಾಯಿ ಏನಾಗತ್ತಿ?
ನೋಡ್ನ, ಬೇಡ ಕೇಳಣ ನೋಡ. ನಮಗೂ ವಜ್ ಐದು ವಜ್ ಮತ್ತ ಹೇಳಣ ಒಂದ್ ರೇಟ್ ಹೇಳ ನೋಡು.
ಕೊಡು ಹೇಳಿ.
ನೀ ಹೇಳ ಒಂದ್ ಹೇಳ.
ಎರಡದಾವ.
ಹಾ ಎರಡ ಅದಾವಣ ಈಗ.
ಮುನ್ನೂರು ರೂಪಾಯಿ ಮಾಡಿ ಕೊಡಪ್ಪ.
ಆಗುದಿಲ್ಲ, ಐದ್ನೂರು ರೂಪಾಯಿ ಕೊಡ ನನಗ, ನಿನಗ ಬೇಡ. ಐದ್ನೂರು ರೂಪಾಯಿ ಇರ್ಲಿಲ್ಲ, ಯಾಕಂದ್ರೆ ಇವು ಸೋಲಾಪುರ ಈ ಕಡೆ ಬರುದಿಲ್ಲ, ಸೋಲಾಪುರ ಹೋಗ್ಬೇಕ ನಾ, ಮತ್ತ ಸಿಗುದಿಲ್ಲ ಅಂತ ನಿಂಗ.
ಓದ್ತದ ಭಾಳ ರೇಟ್. ಸೋಲಾಪುರ ಹೋಗ್ಬೇಕಪ್ಪ.
ಹಾ
ಎರಡ ಉಳ್ದಾವ ಇರ್ದೆ ಮುನ್ನೂರು ರೂಪಾಯಿ ಕೊಡು.
ಇಲ್ಲ ನಾ ಲಾಸ್ಟ್ ನನಗ ನಿಂಗ ನಾಲ್ಕುನೂರು ರೂಪಾಯಿ ಇರ್ಲಿ.
ಏನ ಮಾಡೋಣ?
ಮತ್ ಏ ಇಲ್ಲಣ್ಣ.
ಭಾಳ.
ಅಣ್ಣ ಇಲ್ಲಿ ಎಲ್ಲ ಸುತ್ತಮುತ್ತ ಕ್ಯಾಮ್ರಾ ಅದ ಅಣ್ಣ?
ಹಾ, ಕ್ಯಾಮ್ರಾ ಏನಿಲ್ಲಪ್ಪ ಇಲ್ಲಿ. ಯಾಕೆ?
ಕ್ಯಾಮ್ರಾ ಇಲ್ಲಣ್ಣ. ಮನ್ಯಾಗ ಎಷ್ಟ್ ಜನ ಅದಿರಣ್ಣ?
ಇಬ್ರು ಗಂಡ ಹೆಂಡ್ತಿ, ಒಂದ್ ಇಬ್ರು ಮಕ್ಕಳು ಅದು.
ಹಾಂ ಆತ ಅಣ್ಣ, ಹಂಗಾದ್ರ ಮುನ್ನೂರು ರೂಪಾಯಿ ಕುರ್ಚಿ ಕೊಟ್ಬಿಡ, ನಾನು ನಡಿತೇನೆ.
ಮುನ್ನೂರು ಕೊಡ್ಲೆ?
ಹಾ ಕೊಣ್ಣ.
ಚಲೋ ಅದಾವಿಲ್ಲ?
ಆಯ್ತು ನೋಡ್ಣ ಅಣ್ಣ, ಒಗದ್ ನೋಡ್ಣ.
ಆಯ್ತು, ಕೊಡ್ತೀವಿ ತಗೋ.
ಅಣ್ಣ
ನಿಂದ್ರಪ್ಪ, ರೊಕ್ಕ ತಗೊಂಡ್ಬರ್ತೀನಿ.
ಹಾ ಹಾ ಅಣ್ಣ ಆಯ್ತು ಐತಿ ಆಫರ್ ಐತಿ ಇವತ್ತು ಸಂಜೆಗೆ ಮಗನ ಇನ್ನೊಂದು ನಾ ಹೋದಪ್ಪ ಅಣ್ಣ ಇವ. ಅಣ್ಣ ಜಲ್ದಿ ಬಾ ಅಣ್ಣ.
ಆಯ್ತು, ನಿಂದ್ರಪ್ಪ, ಕೊಡ್ತೀನಿ ನೋಡಪ್ಪ.
ಹಾ
ಟೈಮ್ ಅಂಕ್ರ ಆಯ್ತು, ಇವ್ರ ಅಂಕ್ರ ಇನ್ನೂ ಬರಲಿಲ್ಲ. ಪಟ್ನ ಬಂದ್ರ ಅಂದ್ರೆ ಒಂದು ಎರಡು ಮೂರು ಮನೆ ಆಗ್ಯಾವ ಇವತ್ತು. ಸಟ್ನ ಕೆಲಸ ಮಾಡ್ಕೊಂಡು ಬಿಟ್ರೆ ಆಯ್ತು ಊರಿಗೆ ದಾರಿ. ಯಾರಲ್ಲ
ಎಲ್ಲಿ ಅದಾರು ಇವ್ರ ಮಕ್ಳು? ನಾರೇ ಜಲ್ದಿ ಬಂದಂಗ ಆತು. ಹಾ ಅದಾನ ಅಲ್ಲಿ ಒಬ್ಬ. ಏನೋ ಅಣ್ಣ ಜಲ್ದಿನ ಬಂದಿಲ್ಲ?
ಬಾ ಬಾ ಕುಂದ್ರ.
ಮತ್ತ ಎಲ್ಲಿ ಇನ್ನೊಬ್ಬ
ಅವ್ನ ದಾರಿನೂ ಕಾಯಕತ್ತೀನಿ, ನೀ ಅಂಕ್ರ ಬಂದು ಪಟ್ನ ಬಂದ್ರೆ ಜಲ್ದಿ ಕೆಲಸ ಆಕ್ಕವು, ಮತ್ತೆ ಕಿರಿಕಿರಿ ಮತ್ತೆ ಏನು ಸಮಸ್ಯೆ ಆಗಬಾರ್ದು.
ಹಂಗೆ ಮತ್ತೆ ಹೆಂಗೆ? ಹ್ಮ್ ಗಬಕ್ನ ಪ್ಲಾನ್ ಮಾಡೋನು.
ಅದಕ್ಕೆ ಅವಾಗ ಬರ್ಬೇಕು. ಏನು ಕೆಲಸ ಐತಲ್ಲ ನಿಂದು?
ಹಾ ಎಲ್ಲಿ ಏ ಕೆಲಸ ಆಗೈತಿ.
ಹ್ಞೂ
ಅವನು ಎಲ್ಲಿ ಬಂದಾರ ಎಲ್ಲಿ ಅವ್ರು? ಹಾ ಬಂದಾರ ಮೂರು ಮಂದಿ ಇಬ್ರು.
ಬಂದಾರ ಏನಪ್ಪ ಜಲ್ದಿನ ಬಂದಿರ್ಲ?
ಬಾ ಬಾ ಪಟ್ನ ಬಾ.
ಹಾ, ಏನ್ ಕೆಲ್ಸ ಆಗ್ಯಾವ ನಿಮ್ಮ?
ನಮ್ಮ ಆಗ್ಯಾವ, ಮತ್ತೆ ನಿಂದೇನಾಯ್ತು?
ನಮ್ದು ಆಗೈತಿ.
ಹಾಂ
ಇವತ್ತು ಸಂಜೆ ಕೊಟ್ಟು ಬಿಡ್ಲಾದ ಪ್ಲ್ಯಾನ್ ಮಾಡಿದ್ರ ಆಗಬೇಕು ಮೂರು.
ಹಾಂ ಒಟ್ಟ ಕೆಲಸ ಮಾಡ್ಕೊಂಡು ಒಟ್ಟು ರಾತ್ರಿ ರಾತ್ರಿ ಕಿತ್ತು ಬಿಡು ದಾರಿ ಇಲ್ಲಿಂದ.
ಹ್ಞೂ, ಕಿತ್ತೆ ಬಿಡ್ನು, ಯಾಕಂದ್ರೆ ಭಾಳ ಇರಬಾರ್ದು ಇಲ್ಲಿ.
ಹಾಂ ಹೌದು, ಯಾಕಂದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಮಂದಿಗೂ ಸಂಶಯ ಬಂದದ.
ಹಾಂ, ಸಮಸ್ಯೆ ಬಂದೈತಿ
ಹ್ಞೂ
ಮತ್ತ ಅದೊಂದು ಮೂರ್ ಅಂತಸ್ ಬಿಲ್ಡಿಂಗ್ ಐತಿ ಅಂದಿದ್ರಲ್ಲೇ.
ಒಟ್ರ. ಹಾಂ, ಐತಿ ಹೌದು, ಅದೊಂದು ಮನೆ ಐತಿ, ದೊಡ್ಡ ಮನೆ ಐತಿ ಅಲ್ಲಂತೂ.
ಎಷ್ಟು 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 ಅಂತ ಐತಿ ಮನೆಯಲ್ಲಿ?
ಮೂರು ಮಂತಸ್ತ ಮನೆ ಐತಿ.
ಹಾಂ ಹಾಂ ಹಂಗಾದ್ರೆ ಮೊದಲು ಇವೆಲ್ಲ ಟ್ರೈ ಮಾಡೋಮ.
ಪಾದ್ ಹೊಡೆದ್ರ ಆಫರ. ಹಾಂ
ಇಲ್ಲಿಗೆ ಫಸ್ಟ್ ಅದೇ ಟ್ರೈ ಮಾಡೋಮ.
ಹಾಂ ಹಾಂ
ಅದು ಕೆಲಸ ಆದ್ರೆ ಬಿಟ್ಟ ಬಿಡಮ್ ದಾರಿ. ಅದು ಆಗ್ಲಿಕ್ಕಂದ್ರೆ ಮತ್ತೆ ಇವತ್ತು ಏನು ನೋಡಿ ಬಂದೀವಲ್ಲ ಅವು ಖಲಾಸ ಮಾಡೋಣ.
ಹಾಂ. ಏ ಆಗಲ್ಲ ಅನ್ಬನ್ನಿ, ಅದಕ್ಕೊಬ್ಬ ನಮ್ಮ ಗುರು ಅದಾನೊಬ್ಬ, ಗಿಡ್ಡ ಭೀಮಿ ಗೊತ್ತಿರ್ಬ, ಅವ್ ಅವ್ನು ಕೊಡ್ಸುನು.
ಹಾಂ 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 ಭೀಮಾ
ಏ ಅವನು ನಾವು ಖತರ್ನಾಕ್ ಅದಾನ ಮರ.
ಹಾಂ, ಅವ್ನು ಕೊಡ್ಸುನು, ಆ ಮನಿ ಫಿಕ್ಸ್ ಹೊಡೆದ ಬಿಡ್ನು.
ಏ ಅದ್ರಾಗ ಒಂದು ತಲಿ ಪಲಿ ಅಲ್ಲ, ಒಂದು ತಲಿ ಇದು ಇದ್ದಂಗೆ ಸೇಮ್.
ಹಾಂ, ಇನ್ನೊಂದಪ್ಪ, ಅಟ್ಟಕ್ಕೂ ಅವ ಅಲ್ಲಿ ಇರ್ತಾನೋ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ದಿನ ಒಂದೊಂದು ಮನಿ ಅಡ್ಡಾಡೋ ಮಗ ಅದಾನ ಅವ.
ಖರೇನ ದೋಸ್ತ, ನೀ ಅಂದಂಗೆ ಮೊದ್ಲು ಅವ ಆ ಕಡೆ ಈ ಕಡೆ ಮುಂಬೈ, ಅಹಮದಾಬಾದ್, ಪುನಾ, ಬಾಂಬೆ ಎಲ್ಲ ದೊಡ್ಡ ದೊಡ್ಡ ಡೀಲ್ ಮಾಡ್ತಾನವ.
ಹಾಂ ಹಾಂ, ಹೌದು ಹೌದು.
ಅದ್ರಾಗ ದೊಡ್ಡ ದೊಡ್ಡ ಶೇಟ್ರ ಮನಿ ಅವನೇ ಹೊಡಿತಾನ.
ಹ್ಞೂ
ಮೊನ್ನೆ ಮತ್ತು ಅಂಬಾನಿ ಮನಿ
ಮತ್ತ ಮಾನ್ಯ ಹಾ
ಹಾಂ ಹಾಂ, ಅಯ್ಯಪ್ಪೋ,
ಅವನ ಹೊಡೆದಿದ್ದು ಏಟ್ ಹಾಕಿತ್ತು. ಏ ಆರು ಭಾರಿ ಕ್ರಿಮಿನಲ್ ಅದಾನವ.
ಅದಾನ ಅದಾನ ಅಂದಲೇ ಅವ ಅಂಬಾನಿ.
ಅದ
ಅದಕ್ಕೆ ಹೇಳ್ತಾರ ಕಳ್ಳರ್ ನಂಬಿದ್ರು ಕುಳ್ಳರ್ ನಂಬಾರ್ದಂತ.
ಹಾಂ, ಕುಳ್ಳೂರ್ ನಂಬರ್ ಅದ. ಹೌದು ಹೌದು.
ಏ ಮಾಮ
ಹಾಂ
ಹ್ಞೂ
ಹ್ಞೂ ಹಾಂ, ಮಾತಾಡ್ರಿ.
ಅದೇನಾಕಾಗ್ಲಿ, ಅವ್ನ ಕೂಡ ಫೋನ್ ಹಚ್ಚಿ ಮಾತಾಡ್ತಾನ ಏನ.
ಹಾಂ,
ಮತ್ತ ನೀ ಸಂಜೆಕ್ ಏನ್ರಿ ವ್ಯವಸ್ಥೆ
ಸ ಹೌದು, ಸಂಜೆಕ್ ಬೇಕು.
ತುಂಬ ತಲೆ ಪೂರ ಆಫ್ ನೀ ಹೋಗ್ಬಿಡ್ನಿ
ಅದು ಇರ್ಲಿಕ್ಕಂದ್ರೆ ಒಳಗೆ ಹೋಗೋದಿಲ್ಲ ಅವ. ನಾನು ನಡಿತೀನಿ, ಹೋಗಿ ತರ್ತೀನಿ.
ಜಲ್ದಿ ಬಾ ಆತ.
ಜಲ್ದಿ ಬಾ.
ಹಾಂ, ಜಲ್ದಿ ಬರ್. ಹಾಂ, ನಡಿತೀನ.
ಏ ಇಲ್ಲೇ ಮತ್ತೆ ಬಿಜಾಪುರ ರೋಡಿಗೆ ಐತ್ಲ ಹೊಸ,
ಹಾಂ, ನಾಲ್ಕರ ತಡ್ಲ ಅಂತ
ಅಲ್ಲೇ ತೊಂಬ. ಮತ್ತೆ ಇವ್ರದ್ದು ಹೆಬ್ಬಾಳ ಡಾಬಾ
ಒಟ್ಟ ಜಲ್ದಿ ಬಾ
ಜಲ್ದಿ.
ಬಾಜು,
ಒಟ್ಟ ಒಂದು ಏನು ಸ್ನ್ಯಾಕ್ಸ್ ಏನ?
ಏನ್ ಕುರ್ಕುರಿ ಪರ್ಕುರಿ ತೊಗೊಂಬ ಬಿಡು.
ಹಾಂ, ಓಕೆ ಓಕೆ, ಜಲ್ದಿ.
ಹೆಬ್ಬಾಳ ಡಾಬಾದ ಬಾಜು ಐತ್ ನೋಡಿ ಒಟ್ಟ.
ಹಾ
ಫೋನ್ ಹಚ್ಚಿದ ಅವ್ನಿಗೆ ಹಂಗಾರೆ ಗಿಡ್ಡಗ.
ನೀನ ಹಚ್ಚಿ ಬಿಡ ಮಾಮ, ಒಟ್ಟ ಗಬಕ್ನ ಕರ್ಸಿ ಬಿಡ ಅವನು.
ಹ್ಞೂ ಕರ್ಸಬೇಕು, ಯಾಕಂದ್ರೆ ಅದು ದೊಡ್ಡ ಮೂರು ಅಂತಸ್ತು ಬಿಲ್ಡಿಂಗ್ ಹೊಡಿಬೇಕಂದ್ರೆ ಬೇಕು.
ಹಾ ಸ್ಪೀಕರ್ ಇಡಿ ಏನತ್ತ ಅಂತ ಕೇಳು.
ಮಗ ನೋಡಿ ಹೆಂಗಿಟ್ಟನ್ ರಿಂಗ್ಟೋನ್.
ಅವನು ಹಾ ಅದ ಅವನು
ಆದ್ರೂ ತಾಯಿ ಮೇಲೆ ಭಾಳ ಪ್ರೀತಿ ಮತ್ತು ಅವ್ನ ಭೀಮ್. ಏ ಗಿಡ್ಡ ಎಲ್ಲಿದೆ?
ಹಾ ಹಲೋ ಹೇಳ, ಇಲ್ಲೇ ಮುಂಬೈದಾಗ ಅದೀನಿ ಹೇಳ.
ಗಿಡ್ಡ ಭೀಮ್ ಹೌದಿಲ್ಲ?
ಹೌದು ಹೌದು ಹೇಳ.
ಮತ್ತೆ ಹಿಂಗ ಮತ್ತೊಂದು ಡೀಲ್ ಐತಿ, ಮತ್ತೆ ಇಲ್ಲಿ ಬಿಜಾಪುರ ಡಿಸ್ಟ್ರಿಕ್ನಾಗ, ಮತ್ತೆ ಬರ್ತೀಯ ಹೆಂಗ?
ಹಾ ಬರ್ತೇನಲ್ಲ.
ಹಂಗಾದ್ರೆ ನೀ ಬಂದ್ರೆ ದೊಡ್ಡ ಕೆಲಸ ಆಗೋದೈತೆ ಅದು ಪೂರಾ. ಇದು ಒಂದ್ಸಲ ಹೊಡೆದ್ರೆ ಲೈಫ್ ಲಾಂಗ್ ಸೆಟ್ಲ್ ಆಗೋದೈತಿ.
ಹೌದಾ?
ಒಟ್ಟ ನೀ ಸಟ್ಟನ ಬರ್ಬೇಕು ನೀ. ಒಟ್ಟು ಯಾವ್ದಾರ ಒಂದು ಬಿ ಎಮ್ ಡಬ್ಲ್ಯೂ ಕಾರ್ ಮುಗಿಸ್ಕೊಂಡ ಜಲ್ದಿ ಬಂದ್ಬಿಡು.
ಹಾ ಆಯ್ತು ಆಯ್ತು ಆಯ್ತು.
ಇನ್ನೊಂದು ಹೇಳ ಅವಂಗ ಸಂಜೆಗ್ ಜಲ್ದಿ ಬಾ ಅಂತ ವ್ಯವಸ್ಥೆ ಐತಿ.
ಮತ್ತೆ ಇನ್ನೊಂದು ನೀ ಒಟ್ಟ ಈಗ ಮುಂಬೈಲಿಂತ್ರ ಒಂದು ಅರ್ಧ ತಾಸ್ನಾಗ ಬಂದೆ ಅಂದ್ರೆ ಮತ್ತೆ ಸಂಜೆಗೆ ವ್ಯವಸ್ಥೆ ಐತಿ, ಅದಕ್ಕೆ ಜಲ್ದಿ ಬಂದ್ಬಿಡ್ ನೀ.
ಹ್ಞೂ ಆಯ್ತು ಆಯ್ತು ಆಯ್ತು.
ಹಾಂ ಸಟ್ಟನೆ ಬಾ.
ಪಟ್ಟನೆ ಬಂದ್ಬಿಡ್ತೀನಿ.
ಹಾಂ ಕೆಲಸ ಆಗಂಗೆ ಕಾಣತೈತಿ, ಬರಕತ್ತಾನ ಹೊಡೆದ ಬಿಡೋದು ಏಟು.
ಒಟ್ಟ ಅವ ಬಂದ್ರ ಮಣಗಂಡಾಕೈತನ.
ಏ ಆದರೂ ಇಲ್ಲಿ ತನ ಎಲ್ಲೆಲ್ಲಿ ಕೈ ಹಾಕ್ಯಾನಲ್ಲ ಸಕ್ಸಸ್, ಕೆಳಗೆ ಹಾಕ್ಲಿ ಮ್ಯಾಗ ಹಾಕ್ಲಿ ಎಲ್ಲ ಸಕ್ಸಸ್ ಆಗ್ಯಾವ.
ಹಾ ಒಟ್ಟ ಅವ ಬಂದಂದ್ರ ಒಟ್ಟ ಅದ ಏನು ಬಿಲ್ಡಿಂಗ್ ಐತ್ಲೆ.
ಅದ್ರಾಗ ಬಿಟ್ಟದನ್ರಿ, ಯಾರು ಬೇಕಾದ್ರೆ ಒಳಗತ್ತು.
ಹಾ
ಹ್ಞೂ ಇವನು ಬಂದ ಏನ ಇನ್ನ ಇಲ್ಲ ಆ ಕಡೆ ಅದ ಏನ್ ಚಿತ್ತ ಪೇಲ ಮೊನ್ನೆ ಅಂತ ಅಲ್ಲೇ ಮಕ್ಕೊಂದ ನೋಡು.
ನೋಡ್ ಮತ್ತ ನಾವ್ರೆ ನಾಲ್ಕರ್ ಹೇಳಿ ಮತ್ತ ಕುಡ್ದು ಒಬ್ಬ ಇಲ್ಲಿ ಗಟ್ರ ಮಗಲತ್ತು ಬಿದ್ದಾನ ನೋಡವ.
ಮತ್ತೆ ಎಲ್ಲ ಕೆಲಸ ಹದ್ಗೆಡ್ಸ್ಯಾನ ಅನ್ನೋದು ಮರ.
ಹಾ ಮತ್ತ ಅವಂಗ್ರ ಸಂಜೆಗ್ ಜಲ್ದಿ ಬಾ ಅಂತ ಹೇಳಿವಿ. ಮತ್ತ ಅವ ಬಂದಿನ ಇಲ್ಲ, ಅವ ಬಂದಿಂದ ವ್ಯವಸ್ಥೆ ಇಲ್ಲ ಅಂದ್ರ ಮತ್ ಕೆಲಸ ಕೆಡಬಾರ್ದು
ಹ್ಞೂ ಇಲ್ಲ ಆದ್ರ ಅಂತ ಮನುಷ್ಯ ಅಲ್ಲ ಅವ ಶ್ರವಣ. ಹ್ಞೂ ಇಲ್ಲ ಇಲ್ಲ ತರ್ಸಕ್ ಬರುತ್ತೆ, ಇಲ್ಲೇ ಹೊಸದಾಗ್ಯದ ಹೆಬ್ಬಾಳ ಅಂಗಡಿ ಬಾಜು.
ನೋಡ್ ಜಲ್ದಿ. ಹಾ
ಹ್ಞೂ
ಏ
ಏ ಏನ್ ಮಾಡಿದ್ ಕೆಲಸ ಮಾಲ?
ಎಲ್ಲ ರೂಮ್ದಾಗ ಸಜ್ಜ ಮಾಡಿ ಇಟ್ಟು ಬಂದೀನಿ.
ಪೂರಾ ಸಜ್ಜಾಗ್ಯದ?
ಹಾ ಸಜ್ಜಾಗೈತೆ.
ಆಯ್ತು, ಮತ್ ನಮ್ಮ ಕ್ರಿಮಿನಲ್ಗೂ ಫೋನ್ ಹಚ್ಚಿನ ಗಿಡ್ಡಗ.
ಹಚ್ಚಿದ್ರ ಫೋನ್ ಹಚ್ಚಿದ ಅವನ?
ಅವನ ಗಿಡ್ಡ ಭೀಮಾ ಏನಿಲ್ಲ, ಒಟ್ಟೆ ಎಲ್ಲ ಮುಂಬೈನ ಪುನಾದಾಗ ಅದಾನಂತ, ಒಟ್ಟ ಅರ್ಧ ತಾಸ್ನ್ಯಾಗ ಬಾ ಅಂತೇಳಿ ಅವ್ನು.
ಹಾ ಹಾ ಏನಂತೆ? ಹಾ ಹಾ ಹಾ
ಮತ್ ಮೊನ್ನೆ ಶೆಡ್ಜಿ ತಲಿ ಹೊಡೆದಲ್ಲ.
ಅಂಬಾನಿದೊಂದು ಹೋಗೈತಿ.
ಏ ಅಮ್ಮ ಪೂರ ಬಿ ಎಮ್ ಡಬ್ಲ್ಯೂ ತೊಗೊಂಡನ, ಆಡಿ ಒಂದ ಬಿ ಎಮ್ ಡಬ್ಲ್ಯೂ ಅಂತ ತೊಗೊಂಡನ.
ಅಯ್ಯಪ್ಪ ಹೆಂಗ್ರ ತಗೋತಾನ ಏನ್ ಸುದ್ದಿ?
ಫಾರ್ಚುನರ್ ಅಂತ ಅವ್ರ ಮನೆ ಕೆಲ್ಸದ ಆಳದವ್ರಿಗೆ ಕೊಡ್ಸ್ಯಾನಂತ ಅವ್ನ ಫಾರ್ಚುನರ್.
ಆ ಇಟ್ಟನ
ಏ ದೊಡ್ಡ ಬಿಲ್ಡಿಂಗ್ ರೀ ಅವ್ರದ್ದು ಬಂಗ್ಲೆ.
ಮನಿನೂ ಕಟ್ಟ್ಯಾನೆ.
ಮೊದ್ಲು ಇಪ್ಪತ್ತೈದು ವರ್ಷದಿಂದ ಬಸ್ ಸ್ಟ್ಯಾಂಡ್ ದೊಡ್ಡ ಬಿಲ್ಡಿಂಗ್ ಅವ್ರದ್ದು.
ಯಪ್ಪೋ ಏ ದೋಸ್ತ, ಅವನ ಹಂಗ ಮಾಡ್ಯಾನಂದ್ರ ನಾವು ಬಲ್ಬಲ್ ಮಾಡೋಣ.
ಹ್ಮ್ ಏ ಇವತ್ತಿನ ಕೆಲ್ಸ ಡೀಲ್ ಆದ್ರ ಪೂರಾ.
ಇವತ್ತಿನ ಹೊರಗೆ ಹೇಳ್ತೀನಿ, ನಾವು ಒಂದು ಬಿ ಎಂ ಡಬ್ಲ್ಯೂ ನಂದು ಕನ್ಸಿಂದ ಐತಿ ತಂದ ನಾಲ್ಕು ಮಂದಿ ಅಡ್ಯಾಡುದ, ನಾಲ್ಕು ಮಂದಿ ಯಾರನ್ನೂ ತಗೊಳಂಗಿಲ್ಲ ಏನಿಲ್ಲ.
ಹ್ಮ್ ಒಟ್ಟ ನಾಲ್ಕ ಮಂದಿ.
ಯಾಕ ಅಂದ್ರೆಲ್ಲ ಅಲ್ಲಿ ನಡಿ.
ಮತ್ತ ನಿಮ್ಮ ಹೆಂಡ್ರ ಮಕ್ಳೇನ
ಈಗ ಹೆನ್ರಿ ಮಕ್ಕಳು ನಮಗ ನಾವ್ ಎಲ್ಲ ಅದಾಗ ಮುಂದ್ ನೋಡುನು.
ಆದಾಗೇನ ಹಿಂಗ ರೋಗಮ್ಮ ಆ ಕಡೆ.
ಹಾ ನಡ್ರಿ ಆ ಕಡೆ ಹೋಗೋಣ.
ಹ್ಮ್ ಬಾ ಬಾ. ಮತ್ತೆ ಮಂದಿ ಯಾರು ಡೌಟ್ ಬರ್ಬಾರ್ದು ಯಾರಿಗೂ.
ಮಾಮ ನಿಂದ ರೆಡಿ ಐತೆ?
ಅಲ್ಲ ಮನಿ. ಹಾ, ಮತ್ತೆ ಅದು ಬೇಕ. ಯಾಕೆ ಇದನ್ನೇ ಮಾಡ್ತೀರಿ? ನಾ ರೆಡಿ ಮಾಡ್ತೀನಿ.
ತರ್ಬಿ ತರ್ಬಿ ಹೆಂಗದ ತರ್ಬಿದ ಬಂದಂಗ ಅದ ಬಂದಂಗ.
ಹಾಯ್ ಆರಾಮ? ಏ ಬಾರ ಹೋಗಿದ ಬಾ, ಜಲ್ದಿ ಬಾ. ಆರಾಮ ಆಯ್ತು ನೋಡಿ, ಡೀಲ್ ಎಲ್ಲ ಸಕ್ಸಸ್ ಇವತ್ತು. ಸಕ್ಸಸ್. ನಡಿ.
ಹೇಳ್ತಾರ ಅವರು.